ಬರ್ರಿ, ಹೋಗ್ ಬರ್ರಿ. ಬಾಮ್ಮ, ಯಾರು ಯಾರು ಮುಂದೆ ಹೋಗ್ರು? ಕೊಡು ಅದೆಲ್ಲ. ಬರ್ರಿ.
ಮುಂದಕ್ಕೆ ಬನ್ನಿ ಹೆಣ್ಮಕ್ಳು, ಹೆಣ್ಮಕ್ಳು ಮುಂದೆ ಕೂತ್ಕೊಳ್ಳಿ.
ಬಿಡಿ ಬಿಡಿ, ಕೂತ್ಕೊಳ್ಳಿ. ಮೂರು ಜನ ಇದ್ದಾರೆ. ಮುಂದೆ ನೀವು ಹಿಂದೆ ಹೋಗಿ. ಬಾಮ್ಮ. ಹಾ, ಏನ್ ಬೇಕಾದ್ ಮಾಡ್ತೀವಿ.
ಬ್ಯಾಗೆಲ್ಲ ತೊಡೆ ಮೇಲೆ ಇಟ್ಕೊಳ್ಳಿ.
ಬಾಮ್ಮ ನೀನು.
ಹತ್ತ ಮುಂದೆ ಹತ್ತ.
ಮುಂದೆ ನೀವು
ಓಕೆ, ಆಯ್ತು, thank you.
Phone ಮಾಡಿ, ಅವ್ರು ನಂಬರ್ ಇಟ್ಕೊಂಡು ನಮಗೆ ಮಾತಾಡಿ. ಏನಿದೆ ಒಳಗೆ ಇಟ್ಕೊಳ್ಳಿ ಬ್ಯಾಗೆಲ್ಲ ಒಂಚೂರು.
ಸಂಜೆ ಎಲ್ಲರಿಗೂ ಒಟ್ಟಿಗೆ ಎಲ್ಲರೂ ಬಂದ್ಮೇಲೆ ಬಿಡ್ಬೇಕು ನೀವು 5 ಗಂಟೆಗೆ. 5 ಗಂಟೆಗೆ ಬಿಡ್ಬೇಕು.
ಎಲ್ಲ ಅಜ್ಜಿಪುರ ಯಾವ ಜಾಗ ಅಂತ ಎಲ್ಲ ಒಂದ್ ಜಾಗ.
ಬರ್ರಿ, ನೀವು ಏನೇನಿದೆ ಮಾತಾಡಿ. ಸಾಹೇಬ್ರಿಗೆ ಏನಾದ್ರು ಕೇಳ್ಕೊಂಬಿಡಿ ಬೇಗ ಒಂದು ಯಾರು ಅಂತಿದ್ರಲ್ಲ.
ಜನವನ ಸೇತು ಮಾಡಿದ್ರು, ಅದನ್ನ ವಾಪಸ್ ತಗೋಬಿಟ್ರು. ಶುರು ಮಾಡಿ ಸರ್, ಒಳ್ಳೇದಾಗುತ್ತೆ ಅಂತ ಪೇಪರ್ನವರು ಇವರೆಲ್ಲ ಹೇಳಿದ್ರು ನನ್ನ ಗಮನಕ್ಕೆ. ಅದಾದ್ಮೇಲೆ ಆ ವಾಹನ ಎಲ್ಲಿದೆ ಅಂತೇಳಿ ಪತ್ತೆ ಮಾಡೋಕ್ಕೆ ನಾವೆಲ್ಲ ಪ್ರಯತ್ನ ಪಟ್ವಿ. ಆಮೇಲೆ ಅದು ಹಿಂದೆ ಜಿಲ್ಲಾಧಿಕಾರಿಗಳು ಅದನ್ನ ಕೊಟ್ಟಿದ್ರು, ವಾಪಸ್ ತಗೊಂಡು ಪ್ರಾಧಿಕಾರಕ್ಕೆ 3 ಗಾಡಿ ಕೊಟ್ಟಿದ್ದಾರೆ. ಇನ್ನೊಂದು ಗಾಡಿ ಇಲ್ಲಿ ಆರೋಗ್ಯ ಇಲಾಖೆ ಕೊಟ್ಟಿದ್ದಾರೆ. ಮೊದಲು ಆರೋಗ್ಯ ಇಲಾಖೆಗೆ ತಗೊಂಡು ಆಮೇಲೆ ಪ್ರಾಧಿಕಾರಕ್ಕೆ. ಪ್ರಾಧಿಕಾರದವ್ರನ್ನ ಕೇಳಿದ್ವಿ, ಅವ್ರು ನಾವು ಕೊಡೋದಿಲ್ಲ ಅಂದ್ರು. ಹಂಗಾಗಿ ನಾವು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಮಾಡಿಸುವ ಅನ್ನೋ ಪರಿಸ್ಥಿತಿಲಿ ಇದ್ವಿ. ಮತ್ತೆ ಈಗ ಸಡನ್ ಆಗಿ ಇಲ್ಲಿ ಎಲ್ಲ ಮಕ್ಕಳು ಎಲ್ಲ ಸೇರ್ಕೊಂಡು ಇಲ್ಲಿ ನಮಗೆ ಅನುಕೂಲ ಅನಾನುಕೂಲತೆ ಇದೆ ಅಂತ ಹೇಳಿದ್ದಕ್ಕೆ ಈಗ ನಮ್ಮ ಸಫಾರಿ ವೆಹಿಕಲ್ ಅಂತೂ ಈಗಲೂ ಇದೆ. ಸೊ ಅದರಲ್ಲಿ ಈಗ ಪ್ರಾರಂಭ ಮಾಡಿದ್ವಿ.
ಸರಿ.
ಅದಾದ್ಮೇಲೆ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿ ಅದನ್ನು ಸಹ ನಾವು ಏನು ಜನಮನ ಸೇತು ವಾಹನ ಇದೆಯಲ್ಲ ಅದನ್ನು ವಾಪಸ್ ತಗೊಳ್ತೀವಿ, ತಗೊಂಡು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಇದು ನಿಲ್ಸೋದಿಲ್ಲ.
ಸರ್ ಆಯಿತು,
ಈಗ ಈ ವೆಹಿಕಲ್ ಇದೆ, ಅದಾದ್ಮೇಲೆ ಆ ವೆಹಿಕಲ್ ತಗೊಂಡು ಅದ್ರ ಬದಲಿಗೆ ಅದನ್ನ ಬಿಡ್ತೀವಿ.
ಸರಿ ಸರಿ. ನೀವು ಇರೋ ಗಂಟ ಮಾಡ್ತಿದ್ದೀರಿ ನೀವೇ.
ಈಗ ಮುಂದುವರಿಸ್ತಾರೆ.
ಇಲ್ಲ ಸರ್, ಹಾಗೆ ಹೇಳ್ಕೊಂಡಾರ ಸರ್ ಇರೋ ಗಂಟ.
ಇಲ್ಲ ಸರ್, ಫಸ್ಟ್ ಅವರು ಏಳ್ಕೊಂಡ್ರು ಸರ್, ಅವ್ರು ಮಾಡಿದ್ರು.
ಇರಿ, ನೀವು ಒಬ್ರು ಮಾತಾಡಿ.
ಅವರು ಚೇಂಜ್ ಆದ ತಕ್ಷಣ ಅದು ಸ್ಟಾಪ್ ಆಯ್ತು ಸರ್.
ಅವ್ರು ಚಲ್ ಸ್ಟಾಪ್ ಆಗ್ಬಿಡ್ತು.
ಈಗ ಏನಿಲ್ಲ, ಈಗ ಮಾಡೋಣ, ಈಗ ಮುಂದುವರ್ಸೋಣ.
ಹ್ಞೂ ಹಾಂ
ಮುಂದಿನ ಬರೋ ಅಧಿಕಾರಿಗಳಿಗೂ ಹೇಳೋಣ ನಾವು ಈ ತರ ಪರಿಸ್ಥಿತಿ ಇದೆ ಅಂತ.
ಹಾಂ
ನೀವು ಜನರ ಜೊತೆ ಈಗ ಇಲಾಖೆ ಜೊತೆ ಈಗ ನೋಡಿ ಅದನ್ನೇ ಮಾಡಿದ್ದು ಜನ ವನ ಸೇತು ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ದು ವನ, ನೀವು ಜನ. ಸೊ ಇಬ್ಬರದು ಸಹಕಾರ ಇದ್ರೇನೆ ನಾವು ಚೆನ್ನಾಗಿರೋದು, ಕಾಡು ಚೆನ್ನಾಗಿರುತ್ತೆ, ವನ್ಯ ಪ್ರಾಣಿಗಳು ಸಾಕು.
ಹ್ಞೂ ಹೌದು ಹೌದು, ಸರಿ. ಹಾಂ
ಈಗ ಸ್ವಲ್ಪ ಏನೇನೋ ವಿಚಾರಗಳಾಗಿ ಸಂಘರ್ಷ ಆಗಿದೆ.
ಹ್ಞೂ
ಸೊ ಅದನ್ನ ನಾವು ಬಿಡಬೇಕು, ಒಟ್ಟಿಗೆ ಇರಬೇಕು.
ಬಿಡಬೇಕು, ಹೌದು, ಒಟ್ಟಿಗೆ ಇರಬೇಕು.
ನೀವು ಬದುಕಬೇಕು, ಇಲಾಖೆನೂ ಪ್ರಾಣಿಗಳು ಕಾಡು ಎಲ್ಲ ಉಳಿಬೇಕು.
ಸರಿ, ಹೌದು, ಉಳಿಬೇಕು, ಹೌದು.
ಅದು ನಮಗೋಸ್ಕರನೇ. ಕಾಡೇನು ಕಾಡು ಇನ್ನೇನಕ್ಕೆ, ಗಾಳಿ ಬೇಕು, ಇದು ಬೇಕು, ನೀರ್ ಬೇಕು, ಇದಕ್ಕೋಸ್ಕರ.
ಕಾಡು ನಮಗೋಸ್ಕರನೇ ಇರೋದು, ಹೌದು, ಗಾಳಿ ಬೇಕು, ಹೌದು ಸರ್. ಹ್ಞೂ
ಹಂಗಾಗಿ ಕಾನೂನನ್ನು ಕೈಗೆತ್ಕೊಂಡಂಗೆ ನಿಮ್ದು ಸಹಕಾರ ಬೇಕು, ಇಲಾಖೆನೂ ಸಹ ನಿಮ್ಗೆ ಏನ್ ಜನರಿಗೆ ಬೇಕು ಆ ವಿಚಾರದಲ್ಲಿ ನಾವು ಯಾವತ್ತೂ ಮುಂದುವರೆದಿದ್ದೀವಿ.
ಹ್ಞೂ ಹೌದು, ಹ್ಞೂ ಹೌದು, ಹ್ಞೂ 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 ಸರಿ ಸರ್, ಅದಕ್ಕೋಸ್ಕರ ಹಾಂ ಸರಿ ಸರ್, ಇದು ಏನಾಗುತ್ತೆ ಅಂದ್ರೆ ನಮಗೆ ಇದು
ಸಹಕಾರ ಯಾವಾಗಲೂ ಇದ್ದೇ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದನ್ನ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಇದು ಮುಂದುವರಿಯುತ್ತೆ. ಪಕ್ಕದಲ್ಲಿ ಗುಂಡಿ ಗಿಂಡಿ ಮುಚ್ಚಿ ಇದನ್ನೆಲ್ಲ ಮಾಡ್ತೀವಿ.
ಹ್ಞೂ
ಅದನ್ನ ರಸ್ತೆ ಒಳ್ಳೆ ರಸ್ತೆ ಆಗಿ ಮಾಡಬೇಕಂದ್ರೆ ಅದಕ್ಕೆ ಕೆಲವು ನಿಯಮಗಳಿದಾವೆ.
ಸರಿ ಸರ್.
ಅದನ್ನು ಪಾಲನೆ ಮಾಡಿ ಯಾರು ರಸ್ತೆ ಇಲಾಖೆಯವರು ಮಾಡ್ತಾರೆ, ಅವರ ಮಾಡಿದ್ರೆ ನಾವು ಇಲಾಖೆಯಿಂದ ಶಿಫಾರಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಅನುಮತಿ ಅಲ್ಲಿಂದ ಆಗ್ಬೇಕು.
ಸರ್, ಇದು ಈಗ
ಈ ನಮ್ಮ ಹಂತದಲ್ಲಿ ನಮಗೆ ಇದಿಲ್ಲ.
ಸರಿ, ಹಾಂ ಹ್ಞೂ
ನಾವೇನ್ ಮಾಡ್ಬೋದು, ಈಗ ಇರೋ ರಸ್ತೆಲೇನೆ ಮಣ್ಣೆಲ್ಲ ಹಾಕಿ ಗುಂಡಿ ಮುಚ್ಚಿ ಆ ಕೆಲಸನ ನಾವು ತಕ್ಷಣ ಮಾಡ್ತೀವಿ.
ಹ್ಞೂ
ಅದೇ ಸರ್, ಈಗ ರೋಡ್ ಅಂತೂ ಯಾರು ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಕೆಲವೊಂದು ಜಾಗ ಟರ್ನು ಗಿರ್ನು ಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ನೀವು ಅವಕಾಶ
ಬಸ್ಸು ಗಿಸ್ಸು ಬರದೆ ಹೋದಾಗ, ತಿರುಗದೆ ಹೋದಾಗ ಸ್ವಲ್ಪ.
ಅಲ್ಲ, ಅದನ್ನ
ಕೊಟ್ರೆ.
ಹಾಂ
ಅದೇನೆ ಈಗ ಅದಕ್ಕೆ ನಾವು ನಮ್ಮ ಹಂತದಲ್ಲಿ ಇರೋ ವಿಚಾರಗಳನ್ನ ನಾವು ಮಾಡ್ತೀವಿ.
ಹೌದು
ಈಗ ಯಥಾಸ್ಥಿತಿಲಿ ರೋಡನ್ನ ಮೇಂಟೈನ್ ಮಾಡ್ಬೋದು.
ಹೌದು
ನೀವು ಅದನ್ನ ಬಸ್ ಹಾಕ್ಬೇಕಾಗುತ್ತೆ ಅಥವಾ ಅದನ್ನ ಇನ್ನೊಂದು ಉನ್ನತೀಕರಣ ಅಂದ್ರೆ ರೋಡ್ಗೆ ಟಾರ್ ಹಾಕ್ಬೇಕು, ಇಂಥದೆಲ್ಲ ಮಾಡೋದಾದ್ರೆ
ಸರಿ,
ಹೌದೌದು ಸರ್.
ನಮಗೆ ಅಧಿಕಾರ ಇಲ್ಲ,
ಇಲ್ಲ ಸರಿ,
ಸರಿ,
ಅದು ಸರ್ಕಾರಕ್ಕೆ ಹೋಗ್ಬೇಕು.
ಹೌದು.
ಸರ್ಕಾರಕ್ಕೆ ಬೇಕಾದ್ರೆ ಅಲ್ಲಿಂದ ಪ್ರಸ್ತಾವನೆ ಆಗಿ ಬಂದ್ರೆ ನಾವು ಮಾಡ್ಲಿಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ.
ಹ್ಞೂ
ನಾವು ನಮ್ಮ ಹಂತದಲ್ಲಿ ಏನಿದೆಯೋ ಅಧಿಕಾರದಲ್ಲಿ ಅಲ್ಲ, ಅದನ್ನ
ನೀವು ಸರ್ಕಾರಕ್ಕೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಒಂದು ವರದಿ ಕೊಡಿ ಸರ್, ನೀವು ವರದಿ
ನೀವು ಸಹಾಯ ಮಾಡ್ಬೇಕು ಸರ್ ನಮಗೆ. ಹಾಂ
ನಾವೇನಿಲ್ಲ, ಅದು ಸರ್ಕಾರದ ಹಂತದಲ್ಲಿ ತೀರ್ಮಾನ ಆಗುತ್ತೆ.
ಕೊಡಿ ಸರ್ ನೀವು ಸರ್ ಅದು.
ನಮ್ಮ ಕಡೆಯಿಂದ ಏನು ಹೋಗ್ಬೇಕು ಅವ್ರಿಗೆ ಕೊಟ್ರೆ ಯೋಜನೆ ನಾವು
ಹಾಂ ಹಾಂ
ಸರ್,
ಕಳಿಸ್ತೀವಿ.
ಹೌದು ಸರ್, ಹಾಂ ಕಳಿಸಿ ಕೊಡಿ ಸರ್.
ಕಳಿಸ್ಕೊಡಿ. ಅದು ನಮ್ಗೆ ವಿದ್ಯಾವಂತರಲ್ಲ ನಾವು ಗ್ರಾಮದವರು.
ಈಗ ನಾವು ಹೇಳೋದು ಏನ್ ಗೊತ್ತಾ, ಹಂಗಲ್ಲ ಹೇಳ್ತೀನಿ ಕೇಳಿ.
ಇದಕ್ಕೆ ಏನ್ ಮಾಡ್ಬೇಕು ಅನ್ನೋ ದಾರಿನೂ ನೀವು ಮಾಡ್ಬೇಕು. ಹ್ಮ್
ಈಗ ಹಿಂದಿನ ಕಾಲದಿಂದ ನಾವು ಅವಾಗ ಏನಿತ್ತು ಪದ್ಧತಿ, ಎಲ್ಲರೂ ಕೃಷಿ ಮಾಡ್ತಿದ್ರು, ದನಕರು ಮೇಯಿಸ್ಕೊಂಡು ಇದ್ದೀರಾ.
ಹ್ಮ್ ಹೌದು ಹೌದು ಹ್ಮ್
ಈಗ ನೀವು ಇದೇ ಜಾಗ ಈ ಹನೂರ್ಗೆ ಹತ್ರನೇ ಇದೆ.
ಹೌದು.
ಈ ನೀವು ಇಲ್ಲಿಂದ ಏನು ಹೊರಗಡೆ ಹೋಗಿ ಅಂತ ಯಾರು ಹೇಳಲ್ಲ.
ಹ್ಮ್
ಇನ್ನು ಇಲ್ಲೇ ಇರಿ, ಕೃಷಿ ಮಾಡಿ. ಹೆಚ್ಚಿಗೆ ದನಗಳನ್ನ 100 ದನ 200 ದನ ಇಂಥದೆಲ್ಲ ಇಟ್ಕೊಳ್ಳೋದನ್ನ ಕಮ್ಮಿ ಮಾಡ್ಕೊಂಡು.
ಹ್ಮ್.